ವಿಡಿಯೋವನ್ನು ನೋಡ್ತಿರುವ ಎಲ್ಲರಿಗೂ ನಮಸ್ಕಾರ. ರೈತರಿಗೆ ಗುಡ್ ನ್ಯೂಸ್ ಏನಪ್ಪಾ ಅಂದರೆ ಬೆಳೆ ವಿಮೆ ಹಣ ಬಿಡುಗಡೆ ಆಗಿದೆ. ಸುಮಾರು ಮೂವತ್ತು ಕೋಟಿ ಹಣ ಬೆಳೆ ವಿಮೆ ಜಮಾ ಆಗಿದೆ. ರೈತರು ತಮ್ಮ ಬೆಳೆ ವಿಮೆಯನ್ನು ಮಾಡಿಸಿಕೊಂಡಿರುತ್ತಾರೆ. ಸರ್ಕಾರದಿಂದ ಬೆಳೆ ವಿಮೆ ಹಣ ಜಮಾ ಆಗಿದೆ. ವಿವಿಧ ರೀತಿಯ ಬೆಳೆಗಳಿಗೆ ತಮ್ಮ ಬೆಳೆಗಳಿಗೆ ವಿಮೆ ಮಾಡಿಸಿಕೊಂಡ ರೈತರು ನಿಮ್ಮ ಬ್ಯಾಂಕ್ ಖಾತೆಗೆ ಬೆಳೆ ವಿಮೆ ಹಣ ಪರಿಹಾರ ಆಗಿದೆ. ಯಾರಿಗೆ ಇನ್ನೂ ಬೆಳೆ ವಿಮೆ ಹಣ ಬಂದಿಲ್ಲ ಅಂದರೆ ಅದನ್ನು ಹೇಗೆ ಮೊಬೈಲ್ನಲ್ಲಿ ಚೆಕ್ ಮಾಡುವುದು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ನ ಓಪನ್ ಮಾಡ್ಕೊಳ್ಳಿ. ಸಂರಕ್ಷಣೆ ಅಂತ ಸರ್ಚ್ ಮಾಡ್ಕೊಳ್ಳಿ. ಸಂರಕ್ಷಣೆ ಕರ್ನಾಟಕ ಅಂತ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ವೆಬ್ಸೈಟ್ ಓಪನ್ ಆಗುತ್ತೆ. ಫ್ರಂಟ್ ಪೇಜಲ್ಲಿ ವರ್ಷವನ್ನು ಆಯ್ಕೆ ಮಾಡಿಕೊಳ್ಳಿ. ನಂತರ ಮುಂದೆ ಗೋ ಅಂತ ಅಲ್ಲಿ ಕ್ಲಿಕ್ ಮಾಡಿ. ಸೆಕೆಂಡ್ ಪೇಜ್ ಓಪನ್ ಆಗುತ್ತೆ. ರೈತರೇ, ಎಲ್ಲ ಬೆಳೆಗಳಿಗೂ ಹಣ ಜಮಾ ಆಗಿಲ್ಲ, ಕೆಲವೊಂದು ಬೆಳೆಗೆ ಮಾತ್ರ. ಅದು ಯಾವ ರೀತಿ ನೋಡೋಣ ಬನ್ನಿ. ಸೆಕೆಂಡ್ ಪೇಜಲ್ಲಿ ಚೆಕ್ ಸ್ಟೇಟಸ್ ಅಂತ ಕ್ಲಿಕ್ ಮಾಡಿ. ನಿಮಗೆ ಎಷ್ಟು ಹಣ ಜಮಾ ಆಗಿದೆ, ಯಾವ ದಿನದಂದು ಜಮಾ ಆಗಿದೆ ಎಂದು ತಿಳಿದುಕೊಳ್ಳಬಹುದು. ಬೆಳೆ ವಿಮೆ ಅಪ್ಲೈ ಮಾಡೋ ಮುಂದೆ ಯಾವ ನಂಬರ್ ಕೊಟ್ಟಿರ್ತೀರಿ ಮತ್ತು ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಲಿಂಕ್ ಇರುತ್ತದೆ ಅದನ್ನು ಎಂಟರ್ ಮಾಡಿ. ಅಲ್ಲಿದ್ದಂಥ ಕ್ಯಾಪ್ಚಾವನ್ನು ಅದು ಹೇಗಿದೆ ಹಾಗೆ ತುಂಬಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಸ್ಟೇಟಸನ್ನು ನೋಡ್ಕೊಳ್ಬೋದು. ಒಂದು ವೇಳೆ ಹಣ ಜಮಾ ಆಗಿದ್ದರೆ ಯಾವ ಬ್ಯಾಂಕಿಗೆ ಮತ್ತು ಎಷ್ಟು ಹಣ ಜಮಾ ಮತ್ತು ಯಾವ ಬೆಳೆಗೆ ಜಮಾ ಆಗಿದೆ ಮತ್ತು ಕಂಪ್ಲೀಟಾಗಿ ಮಾಹಿತಿ ಈ ವೆಬ್ಸೈಟ್ ಮೂಲಕ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೋಬಹುದು.